Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಶ್ರವಣ್ ಮನೆಗೆ ಬಂದಿರೋದ್ನ ನೋಡಿ, ನೀನ್ ಯಾಕೆ ನಮ್ಮ ಮನೆಗ್ ಬಂದೆ, ಇಷ್ಟೆಲ್ಲ ಆಗ್ತಾ ಇರೋದು ನಿನ್ನಿಂದಾನೆ ಅಂತ ಹೇಳಿ ಶ್ರವಣ್ ಬೈತಾ ಇರ್ತಾರೆ. ಅವಳೇನು ನಿಮ್ ಮನೆಗೆ ಅಕ್ಷಲಾಯಿಸಕ್ ಬಂದಿಲ್ಲ, ಅವಳಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೇಳ್ಕೊಂಡ್ ಬಂದಿದ್ದಾಳೆ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ನಮ್ಮ ಮನೆಯಿಂದ ಅನ್ಯಾಯನ, ಏನ್ ಅನ್ಯಾಯ ಆಗಿದೆ ನಿನ್ಗೆ ಅಂತ ಶ್ರವಣ್ ಕೇಳಿ ಕೋಪ ಮಾಡ್ಕೊಂಡಿರ್ತಾರೆ. ನಿಮ್ ಮನೆಯಿಂದ ಅಂದ್ರೆ ನಿಮ್ಮಿಂದ ಅಲ್ಲ, ನಿಮ್ ಮನೇಲಿ ಇರೋರಿಂದಾನೆ ನಾನು ಅಂಜನನ ಅರೆಸ್ಟ್ ಮಾಡಕ್ ಬಂದಿದ್ದೀನಿ, ಅಂಜನಾ ಇವರ್ ಅಂಡರ್ ಅರೆಸ್ಟ್ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿದೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಂಜನಾ ಓಡ್ ಬಂದು ಶ್ರವಣ್ ಕೈ ಹಿಡ್ಕೊಂಡು ಅಳೋ ತರ ನಾಟಕ ಮಾಡ್ತಾ ಇರ್ತಾಳೆ. ಅರೆಸ್ಟಾ, ಯಾಕೆ, ಇವಳೇನ್ ತಪ್ಪು ಮಾಡಿದಾಳೆ ಅಂತ ಶ್ರವಣ್ ಕೇಳ್ತಾರೆ. ಭೂಮಿ ಅಂಗಡಿಗೆ ಅವತ್ತು ಬೆಂಕಿ ಹಚ್ಚಿದ್ದು ಬೇರೆ ಯಾರು ಅಲ್ಲ ಮಾವ, ಇದೇ ಅಂಜನಾ ಅಂತ ಅಜಿತ್ ಹೇಳ್ತಾನೆ. ನಮ್ಮ ಅಂಜನಾ ಆ ರೀತಿ ಎಲ್ಲ ಮಾಡೋಕೆ ಸಾಧ್ಯನೇ ಇಲ್ಲ, ಅದ್ ಸರಿ ನಿನ್ನ ಹತ್ರ ಎವಿಡೆನ್ಸ್ ಏನಿದೆ ಅಂತ ಶ್ರವಣ್ ಕೇಳ್ತಾರೆ. ಎವಿಡೆನ್ಸ್ ತಾನೆ, ತಗೊಳ್ಳಿ, ಇದು ಅವತ್ತು ಅಂಜನಾ ಭೂಮಿ ಅಂಗಡಿಗೆ ಬೆಂಕಿ ಹಚ್ಬೇಕಾದ್ರೆ ಹಾಕೊಂಡಿದ್ಲಲ್ಲ ಆ ಜಾಕೆಟ್, ಅದನ್ನ ಪರ್ಚೇಸ್ ಮಾಡೋದಕ್ ಹೋದಾಗ ಅವ್ರು ಕೊಟ್ಟಿರುವಂತ ಬಿಲ್ ಅಂತ ಅಜಿತ್ ಹೇಳ್ತಾನೆ. ನಾನ್ ಸೆನ್ಸ್, ಇವಳು ಜಾಕೆಟ್ ತಗೊಂಡ್ ಮಾತ್ರಕ್ಕೆ ಇವಳೇ ಹೋಗಿ ಬೆಂಕಿ ಹಚ್ಚದ್ಲು ಅಂತ ಅರೆಸ್ಟ್ ಮಾಡೋಕೆ ಬಂದ್ಬಿಟ್ಟಿಯಾ? ಏನು ಇವಳು ಒಬ್ಳೇನಾ ಈ ತರ ಜಾಕೆಟ್ ನ ಪರ್ಚೇಸ್ ಮಾಡಿರೋದು, ಎಷ್ಟೋ ಜನ ಪರ್ಚೇಸ್ ಮಾಡಿರ್ತಾರೆ ಅಂತ ಶ್ರವಣ್ ಹೇಳ್ತಾರೆ. ನಾನ್ ಇವಾಗ ಬಂದಿರೋದು ಎಕ್ಸ್ ಪೊಲೀಸ್ ಆಫೀಸರ್ ಮನೆಗೆ ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ, ಅದಕ್ಕೆ ಏನ್ ಬೇಕೋ ಆ ಎವಿಡೆನ್ಸ್ ನೆಲ್ಲ ನಾನ್ ತಗೊಂಡ್ ಬಂದಿದ್ದೀನಿ ಅಂತೇಳಿ ಮೊಬೈಲ್ ನಲ್ಲಿರೋ ವಿಡಿಯೋ ಎಲ್ಲ ಶ್ರವಣ್ಗೆ ಅಜಿತ್ ತೋರಿಸ್ತಾನೆ. ಅದು ನೋಡಿದೆ ಶ್ರವಣ್ಗೆ ತುಂಬಾನೇ ಶಾಕ್ ಆಗುತ್ತೆ. ಏನಮ್ಮ ಅಂಜನಾ ಇದು, ಯಾಕೆ ಈ ತರ ಮಾಡ್ದೆ ಅಂತ ಶ್ರವಣ್ ಕೇಳ್ಬೇಕಾದ್ರೆ, ಹೌದು ನಾನೇ ಮಾಡಿದ್ದು, ನಾನು ಅಜಿತ್ನ ಕಳ್ಕೊಬಿಡ್ಬೋದೇನೋ ಅಂತ ನಂಗೆ ಆತಂಕ ಆಗ್ತಾ ಇತ್ತು, ಅದೇ ಟೆನ್ಷನ್ ಅಲ್ಲಿ ಭೂಮಿ ಅಂಗಡಿಗೆ ಬೆಂಕಿ ಹಚ್ತೆ ಅಂತ ಅಂಜನಾ ಒಪ್ಕೊಂತಾಳೆ. ಈಗ ನಾನು ನನ್ನ ಡ್ಯೂಟಿನ ಮಾಡ್ಬೋದಾ ಅಂತ ಅಜಿತ್ ಕೇಳ್ತಾನೆ. ಅಂಜುನ ಅರೆಸ್ಟ್ ಮಾಡೋದಕ್ಕೆ ನಾನ್ ಅವಕಾಶ ಕೊಡುದಿಲ್ಲ, ಏನೋ ತಪ್ಪು ಮಾಡಿದಾಳೆ, ನಾನ್ ಅವಳಿಗೆ ಬುದ್ಧಿ ಹೇಳ್ತೀನಿ, ನೀನ್ ಇವಾಗ ಹೋಗ್ಬಹುದು ಅಂತ ಶ್ರವಣ್ ಹೇಳ್ತಾರೆ. ನೋಡಿ ಮಾವ, ಈಗ ನೀವೇನಾದ್ರೂ ನನ್ ಕರ್ತವ್ಯಕ್ಕೆ ಅಡ್ಡಿ ಬಂದ್ರೆ ನಿಮ್ಮಿಂದನೂ ದೊಡ್ಡ ತಪ್ಪಾಗುತ್ತೆ ಅಂತ ಅಜಿತ್ ಹೇಳ್ತಾನೆ. ನೀನ್ ಹೆಂಡತಿ ಮುಂದೆ ಹೀರೋ ಆಗೋದಕ್ಕೆ ಹೀಗೆಲ್ಲ ನೀನ್ ಮಾಡ್ತಾ ಇದೀಯಾ ಅಂತ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿ ಅಜಿತ್ಗೆ ತುಂಬಾನೇ ಕೋಪ ಬರುತ್ತೆ. ಮಾವ ಅಂತ ಜೋರಾಗಿ ಕೂಗ್ತಾನೆ. ಅಜಿತ್ ಅಷ್ಟು ಕೋಪ ಮಾಡ್ಕೊಂಡಿರೋದ್ನ ನೋಡಿ ಎಲ್ರಿಗೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.